Sanjevani.
ನೀರು ತಂದು ಕೊಟ್ಟಿದ್ದೇನೆ. ಆದ್ರೆ ಕೆಲವು ಜೆ ಜೆ ಎಂ ಅಂತ ಕೆಲಸ ಮಾಡಿದ್ರು ಹಿಂದಿನ ಸರ್ಕಾರದಲ್ಲಿ, ಎಲ್ಲ ಪೈಪ್ ಹಾಳು ಮಾಡಿ ಹಾಕಿದ್ದಾರೆ ತಿಂದು. ಅದನ್ನು ಸರಿ ಮಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಕುಡಿಯೋ ನೀರು ನಾನು ನೆಕ್ಸ್ಟ್ ವೀಕ್ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈಗ ನಮ್ಮ ಡಿ ಸಿ ಸಿ ಒ ಹೇಳಿದ್ದೇನೆ, ಸರಿಯಾಗಿ ಮಾಡದೇ ಇದ್ರೆ ಚೀಫ್ ಮಿನಿಸ್ಟರ್ ಹೇಳಿ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳಕ್ಕೆ ಹೇಳ್ತಾ ಇದ್ದೀನಿ. I don't spare any officers. ಅವನಿಗೆ ಯಾವನೇ ಅಧಿಕಾರಿ, ಜಿಲ್ಲಾಧಿಕಾರಿ ಇರಲಿ, ಸಿ ಒ ಇರಲಿ, ಜನರಿಗೆ ನೀರಿನ ತೊಂದರೆ ಆದ್ರೆ ಮುಖ್ಯಮಂತ್ರಿಗಳಿಗೆ ಸಸ್ಪೆಂಡ್ ಮಾಡಿ ಇವ್ರನ್ನ ಅಂತ ಹೇಳ್ತೇನೆ. ಯಾಕಂದ್ರೆ ನಾಚಿಕೆ ಆಗಲ್ಲ ಒಂದು ಸರ್ಕಾರ ನಡೆಸ್ತಾ ಇದ್ರೆ, ಕುಡಿಯೋ ನೀರು ಕೊಡ್ಲಿಕ್ಕಾದ್ರೆ ನಮಗೆಲ್ಲ ನಾಲಾಯಕರಂತಾರೆ. ಅದಕ್ಕೆ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಅದಕ್ಕೆ ಇವತ್ತಿನ ದಿವಸ ಜನ ಆರಾಮಾಗಿರಿ. ನಿಮ್ಮ ಕೆರೆ ತುಂಬಿಸುವಂತ ಕೆಲಸ, ಹಳ್ಳಿಗಳ ರಸ್ತೆ, ಇನ್ನು ಏನೇನು ಇನ್ನು ಮೂರು ವರ್ಷ ಮತ್ತು ಒಳ್ಳೆ ಕೆಲಸಗಳು ಹಳ್ಳಿಯಾಗ ಮಾಡ್ಕೊಳ್ರಿ. ನೀವು ಒಳ್ಳೇದು ಮಾಡ್ಕೊಂಡ್ರೆ, ಕ್ವಾಲಿಟಿ ಕೆಲಸ ಮಾಡ್ಕೊಂಡ್ರೆ ನನಗೆ ಖುಷಿ ಆಗ್ತದೆ. ಆಮೇಲೆ ಸಾಲಿ ಚಲೋತ್ನೆ ಕಟ್ರಿ. ಅವು ಸಾಲಿ ಕಟ್ತಿರಪ್ಪ, ಅವು ಐದು ವರ್ಷ ನಮ್ಮ ಕಣ್ಣೆದುರಿಗೆ ಬಿದ್ದು ಹೋಕ್ಕವು. ಆ ಹಿಂದ ಸಾಲಿ ಕಟ್ಟಿದ್ದಾರೆ. ನಾವು ನಮ್ಮ ತಳಕಲ್ಲಲ್ಲಿ ನನ್ನ ಸ್ವಂತ ಜಮೀನು ನಮ್ಮ ತಂದೆಯವ್ರು ಕೊಟ್ಟರು, ನಮ್ಮ ಮನೆ ಎದುರಿಗೇನೆ. ಅವರೇ ಒಂದು ಸಾಲಿ ಕಟ್ಟಾರ. ಆದ ಸಾಲ ನಾನು ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಓದಿದ್ದೇನೆ ನಾನು. ಅದು ಇನ್ನೂ ಇಂಟ್ಯಾಕ್ಟ್ ಇದೆ, ಅದು ಮುಟ್ಟಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಕಟ್ಸಿದ್ವೆಲ್ಲ ಬಿದ್ದು ಹೋಗತ್ತವ. ಅಂದ್ರೆ ಏನಿದ್ರ ಅರ್ಥ? ಈ ಕಟ್ಟರು ಸರಿ ಇಲ್ಲ, ಮಾಡ್ಸೋರು ಸರಿ ಇಲ್ಲ. ಅದಕ್ಕೆ ಜನ ಸರಿ ಆಗ್ಬೇಕು. ಅದಕ್ಕೆ ಇನ್ನು ಮೇಲೆ ನಮ್ಮ ತಾಲೂಕಿನಲ್ಲಿ ಶಾಲಾ ಕೊಠಡಿ ಏನೇನು ಸಿಮೆಂಟ್ ರೋಡ್ ಅದಾವ ತೆಗೆದು ಕಿತ್ತು ಬಿಸಾಕ್ರಿ ಅಂತ ಹೇಳಿದಿನ ಪಿ ಡಬ್ಲ್ಯೂ ಡಿ ಅವ್ರಿಗೆ. ಏನು ಬಾ ಹೇಮಂತರಾಜ್, ಹೇಮಂತರಾಜ್ ಎಲ್ಲವ್ರ? ಎಲ್ಲ ಹೇಮಂತರಾಜ್ ಇಲ್ಲಿ ಮಲ್ಲಿಕಾರ್ಜುನ್, ಏ ನೋಡ್ರಿ, ಯಾವಂದು ಮುಲಾಜ್ ಹೇಳ್ಬೇಡ್ರಿ, ತೆಗೆದು ಸರಿಯಾಗಿ ಮಾಡಿಸಿ. ಇಲ್ಲದ್ರೆ ಏನಂತಾರೆ ಜನ ನಮ್ಗೆಲ್ಲ, ಕಿತ್ತು ಬಿಸಾಕ್ರಿ ಅವನು ಯಾವನಿದಾನ ಅವನು. ಬೈದ್ರೆ ನನ್ನ ಬೈತಾರಲ್ಲ, ನಿಮ್ ಬೈತಾರ, ಬೈಕೊಳ್ಳಿ. ಆದ್ರೆ ಸರಿ ಕೆಲಸ ಆಗ್ಲೇಬೇಕು. We have to do. ಇಲ್ಲದ್ರೆ ಏನಿದೆ ಎಲ್ಲ? You have to take strict ಮಾಡಿ ಮಾಡಿಸ್ರಿ ಅಂತ ಮಾಡಿ ಒಳ್ಳೆ ಕೆಲಸ ಮಾಡಿ, ದಯವಿಟ್ಟು ಎಲ್ಲರೂ ಸಹಕಾರ ಕೊಡ್ರಿ ಅಂತ ಹೇಳಿ ಇವತ್ತಿನ ದಿವಸ ಇನ್ನೊಂದು ಕಾರ್ಯಕ್ರಮ ಇದೆ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಅವ್ರಿಗೆ ಆರೋಗ್ಯ ಎದಕ್ಕೆ ಅದು ನಾಲ್ಕು ತಿಂಗಳಿಂದ ನಾನು ಕರಿತಾ ಇದ್ದೇನೆ ಅವ್ರಿಗೆ. ಆದರೆ ನಮ್ಮ ಬ್ಯಾಡ್ಲಕ್ ಏನಂದ್ರೆ ಅವರು ಮನೆಯಲ್ಲಿ ಜಾರಿ ಅವರು ಬಿದ್ದು ಬಿಟ್ರು. ಬಿದ್ದು ಕಾಲು ಆಪರೇಷನ್ ಆಗೈತೆ ಅವರು. ಮೂರು ತಿಂಗಳು ಅವರು ನಮ್ಮ ಮುಖ್ಯಮಂತ್ರಿ ಹೆಂಗೆ ಹೆಂಗಿದ್ರು ಅವರು ಹಂಗೆ ಇದ್ರು. ಅದಕ್ಕೆ ಇಷ್ಟೆಲ್ಲ ಇದನ್ನ ಇಟ್ಕೊಂಡು ನಮ್ಮ ಮೇಲೆ ಪ್ರೀತಿ ಇಟ್ಟು ರಾಯರೆಡ್ಡಿ ಅವ್ರ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಫಸ್ಟ್ ಟೈಮ್ ಈಗ ಕಾಲ್ ರಿಪೇರಿ ಮಾಡ್ಕೊಂಡು ಮೊದಲೇ ಸಾರಿ ನಮ್ಮ ತಾಲೂಕಿನಿಂದ ಆಗಮಿಸ್ತಾ ಇದ್ದಾರೆ. ಅವ್ರಿಗಿನ್ನೂ ಆರೋಗ್ಯ ಮತ್ತು ಹೆಚ್ಚಿನ ಅಧಿಕಾರ, ಮನಃಶಾಂತಿ ಅವ್ರಿಗೆಲ್ಲ ಸಿಗಲಿ ಅಂತ ಹೇಳಿ ಜನರ ಪರವಾಗಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಈಗ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ತಮ್ಮನ್ನು.